ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೀಶೋದಲ್ಲಿ ಒಂದು ಸೀರೆ ತರಿಸಿದ್ದೆ. ಅದು ಹೇಗಿದೆ ಅಂತ ತೋರಿಸ್ತೀನಿ, ನೋಡೋಣ. ನಾನು ನೋಡಿಲ್ಲ. ನೋಡಿ, ಈ ಥರ ಬಂದಿದೆ ಸೀರೆ. ಎಷ್ಟು ಚೆನ್ನಾಗಿದೆ ಸೀರೆ. ಇದಕ್ಕೆ ಈ ಥರ ಬಾರ್ಡ್ರ್ ಬಂದಿದೆ. ಬಾರ್ಡ್ರೆಲ್ಲ ಥ್ರೆಡ್ ವರ್ಕು, ತುಂಬ ಚೆನ್ನಾಗಿ ಬಂದಿದೆ ಸೀರೆ ಮಾತ್ರ. ಬ್ಲೌಸು ಇದೆ, ಬ್ಲೌಸ್ ಪೀಸ್. ಬ್ಲೌಸ್ ಪೀಸಿಗೂ ಬಂದಿದೆ. ಬ್ಲೌಸಿಗೆ ಥ್ರೆಡ್ ವರ್ಕು, ತುಂಬ ಚೆನ್ನಾಗಿದೆ ಸೀರೆ ಮಾತ್ರ. ಫುಲ್ ತಳಗಡೆ ಎಲ್ಲ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ ಮಾತ್ರ. ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಸೆರಗು ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನೀವು, ಇದರ ರೇಟು ಎಲ್ಲ ನಾನು ಹಾಕ್ತೀನಿ, ಯಾವ ರೇಟು ಅಂತ ನೋಡಿ. ತುಂಬ ಚೆನ್ನಾಗಿದೆ ಜಾರ್ಜೆಟ್ ಸೀರೆ, ಭಾಳ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ನೀವು ಯೂಸ್ ಮಾಡಿ. ಮೀಶೋದಲ್ಲಿ ತರಿಸಿರೋ ಸೀರೆ, ಮೀಶೋಲ್ಲಿ ತರಿಸಿರೋ.